ನಮಸ್ಕಾರ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, Krushi sampda 2.0 ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನ ರೈತ ಬಾಂಧವರಿಗೆ ಸ್ವಾಗತ ಹೇಳುತ್ತಾ, ಈ ದಿನದ ವಿಡಿಯೋದ ವಿಶೇಷತೆ ಏನು ಎಂಬುದನ್ನು ನೋಡೋಣ ಸ್ನೇಹಿತರೆ. ವಿಶೇಷವಾಗಿ ನಮ್ಮ ರೈತರಿಗೆ ಹೆಚ್ಚಿನ ಲಾಭ ಕೊಡುವ ಬೆಳೆ ಅಂದರೆ ಶುಂಠಿ ಬೆಳೆ. ಇದೊಂದು ವಾಣಿಜ್ಯ ಬೆಳೆಯಾಗಿದೆ ನಮ್ಮ ಕರ್ನಾಟಕದಲ್ಲಿ. ಕಳೆದ ಸಾಲಿನಲ್ಲಿ ಈ ಶುಂಠಿ ಬೆಳೆಗಳನ್ನ ಬೆಳೆದವರೆಲ್ಲ ಭಾಳ ಸಂಕಷ್ಟಕ್ಕೆ ಸಿಲುಕಾಕೊಂಡಿದ್ದರು. ಈ ವರ್ಷ ಆ ರೀತಿ ಬೆಳವಣಿಗೆಗಳು ಕಂಡು ಬರ್ತಾ ಇಲ್ಲ. ಯಾಕಂದರೆ ಈ ವರ್ಷ ಹೆಚ್ಚಿನ ಪ್ರಮಾಣದಲ್ಲಿ ಹೊಸ ಶುಂಠಿ ದರ ಏರಿಕೆ ಆಗ್ತಾ ಇದೆ. ಈ ಏರಿಕೆ ಆಗುತ್ತಿರುವ ಮುನ್ನುಡಿ ಇನ್ನೂ 2-3 ತಿಂಗಳಲ್ಲಿ ಇನ್ನೂ ಹೆಚ್ಚಿನ ದರ ಏರಿಕೆಯಾಗುವ ಎಲ್ಲ ಮುನ್ನುಡಿಗಳು ಈಗಿನ ದರದಲ್ಲಿ ಕಾಣ್ತಾ ಇದೆ ಸ್ನೇಹಿತರೆ. ಹೀಗಾಗಿ ನಮ್ಮ ರೈತರು ಯಾವ ರೀತಿ ಶುಂಠಿ ಬೆಳೆಗಳನ್ನ ಸ್ಟೋರೇಜ್ ಮಾಡಿ ಇಟ್ಕೊಂಡ ಅಂತಾರೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನೋಡೋಣ. ಮತ್ತು ಈ ದಿನದ ಕೆಲವು ಮಾರುಕಟ್ಟೆಗಳ ಹೊಸ ಶುಂಠಿ ದರ ಹೇಗಿದೆ ಅನ್ನೋದನ್ನು ನೋಡೋಣ. ಮತ್ತು ಹಾಗೆ ಯಾರೆಲ್ಲ ಈ ಶುಂಠಿ ಬೆಳೆ ಆಗಲಿ, ಈ ಮೆಕ್ಕೆಜೋಳ ಆಗಲಿ, ಎಲ್ಲ ಬೆಳೆಗಳ ಮಾರುಕಟ್ಟೆಗಳ ಅಪ್ಡೇಟ್ಗಳನ್ನ ಪಡೆಯೋದಕ್ಕೆ Krushi sampda 2.0 ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಅವರೆಲ್ಲ ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ವಿಡಿಯೋನ ಸಂಪೂರ್ಣ ನೋಡೋಣ. ಈ ದಿನದ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ದರ ಹೇಗಿದೆ ಅನ್ನೋದನ್ನು ನೋಡೋಣ. ಮತ್ತು ಯಾವ ರೀತಿ ನಮ್ಮ ರೈತರು ಈ ಶುಂಠಿ ಬೆಳೆಗಳನ್ನ ಸ್ಟೋರೇಜ್ ಮಾಡಿ ಇಟ್ಕೊಳ ಅಂತಾರೆ ಮತ್ತು ಯಾವ ರೀತಿ ಅವುಗಳನ್ನ ಕಾಪಾಡ್ಕೊಳ್ತಾರೆ ಅನ್ನೋದನ್ನು ನೋಡೋಣ. ವಿಶೇಷವಾಗಿ ನಮ್ಮ ರೈತ ಬಾಂಧವರು ಈಗ ಹೊಸ ಶುಂಠಿ ದರ ಮಾರುಕಟ್ಟೆಗಳಲ್ಲಿ ಏರಿಕೆ ಆಗುತ್ತಿರುವುದರಿಂದ ಏನು ಮಾಡ ಅಂತಾರೆ ಅನ್ನೋದಾದರೆ, ಹೆಚ್ಚಿನ ಪ್ರಮಾಣದಲ್ಲಿ ಮಾರುಕಟ್ಟೆಗಳಿಗೆ ಶುಂಠಿಗಳನ್ನ ಮಾರಾಟ ಮಾಡ್ತಾ ಇಲ್ಲ ಈಗ. ಯಾಕಂದ್ರೆ ನಮ್ಮ ರೈತರಿಗೆ ಗುರ್ತಾಗಿದೆ, ಈ ಮುಂಬರುವ ದಿನಗಳಲ್ಲಿ ಈ ಹೊಸ ಶುಂಠಿ ಬೆಲೆ ಆಗಲಿ, ಹಳೆ ಶುಂಠಿ ಬೆಲೆ ಆಗಲಿ ಹೆಚ್ಚಿನ ದರ ಸಿಗುವ ಎಲ್ಲ ನಿರೀಕ್ಷೆ ಇಟ್ಟುಕೊಂಡು ನಮ್ಮ ರೈತರು ಹೆಚ್ಚಿನ ಶುಂಠಿ ಬೆಳೆಗಳನ್ನ ಸ್ಟೋರೇಜ್ ಮಾಡಿ ಇಟ್ಕೊಳ್ತಾ ಇದ್ದಾರೆ. ನೋಡಿ, ನಿಮ್ಮ ಕಣ್ಮುಂದೆ ಇದೆ. ಎಲ್ಲ ರೈತರು ಈಗ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಶುಂಠಿ ಬೆಳೆಗಳಿಗೆ ಮಡಿಗಳಿಗೆ ಮಣ್ಣು ಹಾಕಿಸ್ಕೊಂಡು ಸ್ಟೋರೇಜ್ ಮಾಡಿ ಇಟ್ಕೊಳ ಅಂತಾರೆ. ಯಾವ ಕಾರಣಕ್ಕಪ್ಪ ಅನ್ನೋದಾದರೆ, ಈ ವರ್ಷ ಕೆಲವು ವರದಿಗಳ ಪ್ರಕಾರ ಮತ್ತು ಕೆಲವು ಸಮೀಕ್ಷೆಗಳ ಪ್ರಕಾರ ಮುಂಬರುವ ದಿನಗಳಲ್ಲಿ ಡಿಸೆಂಬರ್ ಆಗಲಿ, ಡಿಸೆಂಬರ್ ಎಂಡ್ ಆಗಲಿ, ಜನವರಿ 10 ಹತ್ತಿರ ಈ ವರ್ಷ ನಮ್ಮ ಹೊಸ ಶುಂಠಿ ಆಗಲಿ, ಹಳೆ ಶುಂಠಿಗಾಗಲಿ 8,000ರಿಂದ 9,000 ದರ ಬರುವ ಎಲ್ಲ ಚಾನ್ಸಸ್ಗಳಿವೆ ಸ್ನೇಹಿತರೆ. ನೀವು ನಾನು ಹೇಳುವಂಥ 8,000 9,000 ಆಗ್ತಾ ಇದೆ ಅನ್ನೋದು ನಿಮ್ಗೆ ಅನುಮಾನ ಇರ್ಬೋದು ಸ್ನೇಹಿತರೆ. ನಾವು ಕೆಲವು 2 ವರ್ಷಗಳ ಹಿಂದೆ ನಾವು 62 kg ಪ್ಯಾಕೆಟ್ಗೆ 10,000ದ ಮೇಲೆ ಕೊಟ್ಟಿದ್ದು ಉಂಟು. ಅದು ನಮ್ಮ ಕಣ್ಣು ಮುಂದಿದೆ ಸ್ನೇಹಿತರೆ. ಅದಕ್ಕಾಗಿ ಈ ವರ್ಷ ಹೆಚ್ಚಿನ ದರ ಬರುವ ಎಲ್ಲ ಸಾಧ್ಯತೆಗಳಿವೆ ಸ್ನೇಹಿತರೆ. ಹಾಗೆ ಈ ದಿನದ ಮಾರುಕಟ್ಟೆಗಳ ಬೆಲೆಗಳನ್ನ ನೋಡೋಣ ಬನ್ನಿ ಸ್ನೇಹಿತರೆ. ಹಾಗೆ ನಮ್ಮ ಕರ್ನಾಟಕದ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ಬೆಲೆ ಪ್ರತಿ 60 kg ಬ್ಯಾಗಿಗೆ ಯಾವ ರೀತಿ ದರ ಇದೆ ಅನ್ನೋದಾದರೆ, ಮೊದಲು ಹಾಸನದಲ್ಲಿ 2,900ರಿಂದ ಹಿಡಿದು 3,000ವರೆಗೂ ಇದೆ ಸ್ನೇಹಿತರೆ. ಇದು ಯಾವ ರೀತಿ ಶುಂಠಿ ಬೆಳೆ ಅನ್ನೋದಾದರೆ, ಇದು ಹೊಸ ಶುಂಠಿ. ಹೊಸ ಶುಂಠಿ ಒಳಗೆ ಮತ್ತು ಇದ್ರೊಳಗೆ ವಾಷಿಂಗ್ ಮಾಡಿದ್ದು ಮತ್ತು ಅದರಲ್ಲಿ ವಾಷಿಂಗ್ ಮಾಡಿದ್ರೊಳಗೆ ಹೆಚ್ಚಿನ ಕ್ವಾಲಿಟಿ ಇದ್ದ ಶುಂಠಿ ದರ ಹೇಗಿದೆ ಅನ್ನೋದಾದರೆ 3,100ರಿಂದ ಹಿಡಿದು 3,200ವರೆಗೂ ಇವತ್ತಿನ ರೇಟ್ ಇದೆ. ಹಾಗೆ ಬೆಂಗಳೂರಲ್ಲಿ ಯಾವ ದರ ಇದೆ ಅನ್ನೋದಾದರೆ 2,800ರಿಂದ 3,000ವರೆಗೂ ಇದೆ ಸ್ನೇಹಿತರೆ. ಅದರಲ್ಲಿ ಕ್ವಾಲಿಟಿ ಹೆಚ್ಚಿನ ಕ್ವಾಲಿಟಿ ಇದ್ದರೆ 3,100ರಿಂದ ಹಿಡಿದು 3,200ವರೆಗೂ ಇದೆ. ಅದರಲ್ಲಿ ಇನ್ನೊಂದು ಮಾರುಕಟ್ಟೆಯಾದ ಬೇಲೂರಲ್ಲಿ ಯಾವ ರೀತಿ ಇದೆ ಅನ್ನೋದಾದರೆ 2,800ರಿಂದ ಹಿಡಿದು 2,900ವರೆಗೂ ಇದೆ. ಮತ್ತು ಅದರಲ್ಲಿ ಕ್ವಾಲಿಟಿ ಬೇಸಿನ ಮೇಲೆ 3,000ವರೆಗೂ ಈ ದಿನ ಪ್ರತಿ 60 kgಗೆ ಟೆಂಡರ್ ಆಗಿದೆ. ಅದರಲ್ಲಿ ವಾಷಿಂಗ್ ಮಾಡಿದ್ದು. ಮತ್ತು ಅದರಲ್ಲಿ ಹುಣಸೂರಿನಲ್ಲಿ ಯಾವ ರೀತಿ ದರ ಇದೆ ಅನ್ನೋದಾದರೆ, ವಾಷಿಂಗ್ ಮಾಡಿದ್ದ ಶುಂಠಿ ಅದರಲ್ಲಿ 60 kg ಬ್ಯಾಗಿಗೆ ಪ್ರತಿ 60 kg ಬ್ಯಾಗಿಗೆ 2,500ರಿಂದ 2,900ವರೆಗೂ ಇದೆ. ಇದರಲ್ಲಿ ಸ್ವಲ್ಪ ಈ ಮಾರುಕಟ್ಟೆಯಲ್ಲಿ ಒಂದು 100-200 ದರ ಸ್ವಲ್ಪ ಹಿಂದೆ ಮುಂದೆ ಇದೆ. ಅದರಲ್ಲಿ ಕ್ವಾಲಿಟಿ ವೈಸ್ ಮೇಲೆ 3,000ನೂ ಇದೆ. ಮತ್ತು ಅದರಲ್ಲಿ ಕೋಲಾರದಲ್ಲಿ ಯಾವ ರೀತಿ ದರ ಇದೆ ಅನ್ನೋದಾದರೆ, ಸ್ವಲ್ಪ ರೇಗೋಡಿ ಶುಂಠಿ ಬೆಳೆಗೆ 2,400ರಿಂದ ಹಿಡಿದು 2,800ವರೆಗೂ ಇದೆ ಪ್ರತಿ 60 kg ಬ್ಯಾಗ್ಗೆ ಮತ್ತು ವಾಷಿಂಗ್ ಶುಂಠಿ. ಅದರಲ್ಲಿ ಕ್ವಾಲಿಟಿ ವೈಸ್ ಮೇಲೂ ಇದೆ. ಮತ್ತು ಅದರಲ್ಲಿ ನಮ್ಮ ಪ್ರಮುಖ ಮಾರುಕಟ್ಟೆಯಾದ ಶಿವಮೊಗ್ಗದಲ್ಲಿ ಯಾವ ರೀತಿ ಇದೆ ಅನ್ನೋದಾದರೆ 2,600ರಿಂದ ಹಿಡಿದು 2,900ವರೆಗೂ ಇದೆ ಪ್ರತಿ 60 kg ಹೊಸ ಶುಂಠಿ ಬೆಲೆ. ಅದರಲ್ಲಿ ಮತ್ತು ಹೆಚ್ಚಿನ ಕ್ವಾಲಿಟಿ ಮತ್ತು ಹೆಚ್ಚಿನ ಸದೃಢ ಇರುವ ಶುಂಠಿ ಇದಕ್ಕೆ 3100ರಿಂದ ಹಿಡಿದು 3200ವರೆಗೂ ಇದೆ. ಅದು ಹೆಚ್ಚಿನ ಕ್ವಾಲಿಟಿ ಬೇಸ್ ಮೇಲೆ ಈ ದಿನದ ನಮ್ಮ ಕರ್ನಾಟಕದ ಪ್ರಮುಖ ಮಾರುಕಟ್ಟೆಗಳಲ್ಲಿ ಶುಂಠಿ ಬೆಲೆ ಈ ರೀತಿ ಟೆಂಡರ್ ಆಗಿದೆ. ಅದಕ್ಕಾಗಿ ಸ್ನೇಹಿತರೆ, ಈ ವರ್ಷ ನಾವು ಹೆಚ್ಚಿನ ಬೆಳೆಗಳನ್ನು, ಒಳ್ಳೆಯ ಶುಂಠಿ ಇದ್ದ ಕ್ವಾಲಿಟಿ ಬೆಳೆಗಳನ್ನು ನಾವು ಹೆಚ್ಚಿನ ಪ್ರಮಾಣದಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ಬರುವ ದಿನಗಳಲ್ಲಿ ಹೆಚ್ಚಿನ ದರ ಆಗುವ ಎಲ್ಲ ಸಾಧ್ಯತೆ ಇದೆ ಸ್ನೇಹಿತರೆ, ಹೆದರುವ ಮಾತಿಲ್ಲ. ಸ್ನೇಹಿತರೆ, ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.